ಪರಪ್ಪನ ಅಗ್ರಹಾರಕ್ಕೆ ಆಗಮಿಸಿದ ವಿಜಯಲಕ್ಷ್ಮಿ. ಎಸ್, ದರ್ಶನ್ಗೆ ಪತಿ ದರ್ಶನ್ಗಾಗಿ ದೇವರ ಪ್ರಸಾದವನ್ನ ತಂದ ಪತ್ನಿ ವಿಜಯಲಕ್ಷ್ಮಿಗೆ ದರ್ಶನ್ ಸಹೋದರ ದಿನಕರ್ ಕೂಡ ಸಾಥ್ ನೀಡಿದ್ದಾರೆ. ಕೊಲ್ಲೂರು ಮೂಕಾಂಬಿಕಾ ಪ್ರಸಾದವನ್ನ ತಂದಿದ್ದಾರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಕಳೆದ ವಾರ ಫುಲ್ ಟೆಂಪಲ್ ರನ್ ನಡೆಸಿದ್ರು ದರ್ಶನ್ ಫ್ಯಾಮಿಲಿ. ಇನ್ನು ಕೊಲ್ಲೂರು ಮೂಕಾಂಬಿಕಾ ದೇವಾಲಯದಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಿದ್ರು. ಸಂಕಷ್ಟ ದೂರವಾಗಿ ಜೈಲಿನಿಂದ ಬೇಗ ಬಿಡುಗಡೆಗೊಳ್ಳಲಿ ಅಂತ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸಿದ್ರು. ಹಾಗೆ ನವಚಂಡಿ ಹೋಮವನ್ನ ಕೂಡ ನೆರವೇರಿಸಿ ಪತಿಗೆ ಒಳಿತಾಗ್ಲಿ ಅಂತ ಕೇಳ್ಕೊಂಡು ಬಂದಿದ್ದ ವಿಜಯಲಕ್ಷ್ಮಿ ಈಗ ಪ್ರಸಾದವನ್ನ ತಂದಿದ್ದಾರೆ ದರ್ಶನ್ಗಾಗಿ. ಎಸ್, ಪರಪ್ಪನ ಅಗ್ರಹಾರಕ್ಕೆ ವಿಜಯಲಕ್ಷ್ಮಿ ಹಾಗೆ ದರ್ಶನ್ ಸಹೋದರ ದಿನಕರ್ ಇಬ್ರು ಕೂಡ ಬಂದಿದ್ದಾರೆ ಪ್ರಸಾದವನ್ನ ಕೊಡೋದಕ್ಕೆ. ದೇವರ ಪ್ರಸಾದವನ್ನ ತೆಗೆದುಕೊಂಡು ಬಂದ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಸಹೋದರ ದಿನಕರ್ ದರ್ಶನ್ಗೆ ದೇವರ ಪ್ರಸಾದವನ್ನ ನೀಡಿ ಧೈರ್ಯವನ್ನ ಹೇಳಲಿದ್ದಾರೆ ಪತ್ನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.